ಆಮೇಲೆ ಚೈನಾ ವಸ್ತುಗಳನ್ನ ಬ್ರ್ಯಾಂಡ್ ಮಾಡಿದ್ರು.
ಹ್ಮ್.
70% ನಮಗೆ 70% ಚೈನಾದಿಂದ ಬರ್ತಿತ್ತು.
ಹೌದೌದು.
ಅವು ಬ್ರ್ಯಾಂಡ್ ಆದಮೇಲೆ ನಮ್ಮ ದೇಶದಲ್ಲಿ ಎಷ್ಟೋ ಜನ ಆರ್ಥಿಕವಾಗಿ ಸುಧಾರಿಸ್ಕೊಂಡ್ರು. ಯಾಕೆಂದರೆ ಅವೆಲ್ಲ ಬ್ರ್ಯಾಂಡ್ ಆದಮೇಲೆ ನಮ್ಮಲ್ಲೇ ಓಪನ್ ಆದವು, ಅವೆಲ್ಲ ನಮ್ಮಲ್ಲೇ ಡೆವಲಪ್ಮೆಂಟ್ ನಾವು ಬದುಕೋದು ತೋರಿಸ್ಕೊಟ್ರು.
ಹೌದು, ನಮ್ಮಲ್ಲೇ ಡೆವಲಪ್ ಮಾಡ್ತಾರೆ ಅಪ್ಲಿಕೇಶನ್ಸ್ಗಳು. ಹಾ, ಹೌದು
ಇವ್ರು ಅವತ್ತಿಂದ ಅಲ್ಲಿಂದ ತರ್ಸ್ಕೊಳ್ಳೋದು, ಅವ್ರು ದುಡ್ಡು ಕೊಡೋದು, ಅವ್ರು ಬಿಲ್ಡಿಂಗ್ ಕಟ್ಕೊಂಡು ಇದು ಕಟ್ಕೊಂಡು ನಮಗೆ ತಂದು ಎಸೆಯೋದು ಒಂದು ಎರಡೆರಡು ಗಡೀಲಿ ಈ ಥರ ಮಾಡ್ತಿದ್ರು ಹೊರತು ಇವತ್ತು ನಾವೇ ಸಿಗ್ತೀವಿ ಅವ್ರಿಗೆ, ಅವ್ರು ನಮಗೆ ಸಿಕ್ಕಲ್ಲ.
ಹೌದು.
ಆ ಥರ ಭದ್ರ ಇದೆ. ನಾವು ಮೊದಲು ಭದ್ರ ಆಗಬೇಕು ಹೊರತು ಅವಾಗಿಂದ ಅದೇ ತಾನೇ ಆಯ್ತಿದ್ದು.
ಹಾಂ ಹಾಂ.
ಚೈನಾದವ್ರು ಬರೋದು, ಅಲ್ಲೆಲ್ಲ ಗಲಾಟೆ ಮಾಡೋದು, ಅಲ್ಲೇ ಟುಸ್ ಅನ್ನೋದು ಇದು ಮಾಡ್ತಿದ್ರು. ಇವತ್ತು ಯಾವುದೂ ಇಲ್ಲ. ದೇಶ ಭದ್ರ ಆದರೆ ನಾವು ಭದ್ರ ಇದ್ದಂಗೆ. ಏನು ಭಾಗ್ಯ ಇಸ್ಕೊಂಡೇನೂ ಇಲ್ಲ.
ಮೋದಿ ಒಬ್ಬರ ಕೈ ಸರ್ ಆಗೋದು.
ಇವತ್ತು ಬೆಳಗ್ಗೆ ಎದ್ದು ಮನ್ಸಲ್ಲಿ ದುಡಿಯೋಕೆ ಹೋಗ್ತೀವಿ, ನಮ್ಮ ಕೈಲಿ ಎಷ್ಟಾಯ್ತೋ ದುಡ್ಕೊಂಡು ಮನೇಲಿರ್ತೀವಿ, ಅದೇನು ತೊಂದರೆ ಇಲ್ಲ. ಭಾಗ್ಯ ನೋಡೋಕೆ ಹೋದ್ರೆ ಅಲ್ಲಿ ನಮ್ಮದು ದೇಶನೇ ಇದಾಗ್ಬಿಡ್ತದಲ್ಲ.
ಸರ್ ಹೋಗ್ಬೇಕು,
ವಾರಕ್ಕೆ ಏನಿಲ್ಲ ಅಂದ್ರೆ 7-8 ಜನ ಸಾಯ್ತವ್ರೆ ಆ ರೋಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಸ್ಕೈ ವಾಕಿಲ್ಲ
ಈ ರೋಡಲ್ಲಿ ವಾರಕ್ಕೆ 7-8 ಜನ ಸಾಯ್ತಾನೆ ಅವರೇ.
ಹ್ಮ್ ಹ್ಮ್
ಬರ್ತಾರೆ, ಬರೀತಾರೆ, ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕ್ತಾರೆ, ಬಿಡ್ತಾವ್ರ ಹೊರತು ಇವತ್ತುವರೆಗೂ ಅವ್ರಿಗೆ ಧಮಕಿ ಹಾಕಿ ಇಲ್ಲೊಂದು ಕೈವಾಕ್ ಯಾಕೆ ಮಾಡ್ದಿಲ್ಲ ವರದಿ ತರ್ಸ್ಕೊಂಡು ನೋಡಲ್ಲ.
ಒಂದು ಮೇಲ್ಸೇತುವೆ ಅನ್ನೋದಿಲ್ಲ ಸರ್.
ಸ್ವತಃ ಅವ್ರಿಗೇನೋ ಏಟಾಯ್ತಾ ತಗೊಂಡೋಗಿ ಹಾಸ್ಪಿಟ್ಲಿಗೆ ಬಿಡ್ತಾರೆ, ಸತ್ತೋದ್ರೆ ಕಳಿಸ್ತವ್ರೆ.
ಮನೆಗೆ,
ಈಗಾಗಲೇ ಚೆಕ್ ಮಾಡಿಸ್ಬೇಕಾದ್ರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಷ್ಟು ದೇವಸ್ಥಾನ ವೇಸ್ಟ್ ಆಗಿದೆ ಆಕ್ಸಿಡೆಂಟು, ಅದರಲ್ಲಿ ಎಷ್ಟು ಜನ ಸತ್ತವ್ರೆ ಅಂತ ಒಂದು ಲಿಸ್ಟ್ ತರಿಸಿ ಎಷ್ಟು ಜನ ಸಿಗ್ತಾರೆ ಕೇಳಿ. ಇವತ್ತುವರೆಗೂ ಅದು ಧ್ವನಿ ಇಲ್ಲ. ಯಾಕೆಂದರೆ ನಾವು ಬೆಳಗ್ಗೆ ಎದ್ದು ಅದು ದಾಟ್ತೀವಿ, BP ಅವ್ರು 120 100ರಲ್ಲಿ ಬರ್ತಾರೆ, ಕಣ್ಮುಚ್ಚಿ ಕಣ್ಬಿಡೋದ್ರೆ ನಮ್ಮ ಪಕ್ಕ ಬಂದು ನಿಂತ್ಕೋತಾರೆ.
ಹ್ಮ್ ಹ್ಮ್. ಹಾಂ.
ಅದು ಯಾರೂ ಮಾಡ್ತಾಯಿಲ್ಲ ಇವತ್ತು. ಓಟ್ ಬಂದಾಗ ಮಾತ್ರ
ಊರಿಗೊಂದು ರೋಡು ಇಲ್ಲ.
ಹ್ಮ್.
ನಮ್ಮದು ಎಲೆಕ್ಷನ್ ಯಾರೇ ಮಾಡ್ಕೊಳ್ಳಿ, ಪಕ್ಷ ಇಲ್ಲ. ಮೊದಲು ಊರುಗಳ್ಗೆ ಅಭಿವೃದ್ಧಿ ಮಾಡೋವಂಥ ಕೆಲಸ ಮಾಡಿದ್ರೆ ಓಟ್ ಯಾರು ಮಾಡೋರು ಎಲ್ಲ ಹಾಕ್ತಾರೆ. ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರಿಗೆ ಹಾಕ್ತಾರೆ.
ಹೌದೌದು.
ಇವತ್ತು ಜನ ಎಲ್ಲ ಬದಲಾಗವ್ರೆ. ಜನ ಬದಲಾದರೆ ಯಾರು ಕೆಲಸ ಮಾಡ್ತಾರೆ, ಯಾರು ಕಾರ್ಯ ಮಾಡ್ತಾರೆ ಅಂತ ನೋಡಿ ಹಾಕೋದು ಓಟ್ನ. ಸುಮ್ಮನೆ ನಾನು ಏನೋ ಮಾಡ್ತೀನಿ, ಅವತ್ತೇನೋ ಒಂದು ಮ್ಯಾಜಿಕ್ ಮಾಡ್ತೀನಿ. ಇವತ್ತು ಯಾವ ಮ್ಯಾಜಿಕ್ಕು ಎಲ್ಲರ ಹತ್ರ ಇವತ್ತು ಫೋನಿದೆ.
ಮೊಬೈಲ್
ಈ ಟಿವಿಲಿ ಬರೋದಕ್ಕಿಂತ ಮುಂಚೆ ಎಲ್ಲ ಬಂದ್ಬಿಡ್ತಿತ್ತು. ಆಗಲೇ ರಾತ್ರಿ ರಾತ್ರಿ ಹೊತ್ತೆ ಓದ್ಕೊಬಿಡ್ತಾರೆ, ಹೆಂಗೆ ನಮ್ಮೂರ ಕತೆ ಏನು ಎತ್ತ ಅಂತ ಎಲ್ಲ ಓದೋ ಎಲ್ಲ ಸರ್,
ಆಮೇಲೆ ಹೋದ್ ಸಾರಿ ಏನ್ ಹೇಳಿದ್ರು ಅದು ಗೊತ್ತಿರುತ್ತಲ್ಲ ಈಗ.
ಹೌದು ಸರ್.
ಎಲ್ಲ ಬಂದ್ಬಿಡ್ತಾರೆ ಸರ್. ಮೊದಲು ಇದ್ರ ಫೋನು ಏನೂ ಗೊತ್ತಾಗಿಲ್ಲ, ಇವತ್ತೇನು ಅಂದರೆ ಎಲ್ಲ ಬರ್ತದೆ.
ಹೋಸತಿ ಹೇಳಿದ್ರು ಸರ್, ಜೊತೆಲಿ ಇವರೇ ಇದ್ರು, ಕೇಳಿ ನೋಡಿ.
ಹಾ
ಎಲೆಕ್ಷನ್ ಗೆದ್ದಿ 15 ದಿನಕ್ಕೆ ನಿಮಗೆ 30 ಅಡಿ ರೋಡು, ಸ್ಕೈ ವಾಕು ಎಲ್ಲ ಮಾಡ್ತೀವಿ ಅಂದರು, ಏನೂ ಆಗಿಲ್ಲ ಸರ್.
ಎಲ್ಲ ಫೋನಲ್ಲಿ ಬರೋದ್ರಿಂದ ಏನೂ ತೊಂದರೆ ಇಲ್ಲ. ಇಲ್ಲಿ ನೋಡಿ ಸರ್, ಬೇಕಾದ್ರೆ ನೀವೇ ಹೋಗಿ ನಿಮ್ಮ ಚಾನಲಿಂದನೇ ಹೋಗಿ ಚೆಕ್ ಮಾಡಿಸಿ ಎಷ್ಟು ಜನ ಸತ್ತಿದ್ದಾರೆ ಇಲ್ಲಿ ನೋಡಿ.
ಹಾ. ಹ್ಮ್
ಮಿನಿಮಮ್ ಈ ರೋಡ್ ಓಪನ್ ಆದಾಗಿಂದ 20-25 ಜನ ಸತ್ತಿದ್ದಾರೆ.
ಹ್ಮ್
ಕರ್ಕೊಂಡೋಗ್ತಾರೆ, ಹಾಸ್ಪಿಟ್ಲಿಗೆ ಹಾಕ್ತಾರೆ, ಡೆತ್ ಆದರೆ ಮುಗೀತು. ಅದು ಬಿಟ್ಟು ಇನ್ನೇನು, ನೀವು ಇಲ್ಲಿಂದ 1.5 ಕಿಲೋಮೀಟ್ರು ಇಲ್ಲಿ ಸ್ಕೂಲಿದೆ, ಇಲ್ಲಿಂದ ಬಿಡದಿಗೆ ಹೋಗ್ತಾರೆ, ಪಂಚಾಯತಿಗೆ ಬರ್ತಾರೆ.
ಹ್ಮ್
ಆಮೇಲೆ ಟೆಂಪಲ್ಲು, ಪ್ರಸಿದ್ಧವಾದ ಟೆಂಪಲ್ಲು, ಅಮಾಸೆ ಪೌರ್ಣಮಿಲಿ ಸಾವಿರಾರು ಜನ ಬರ್ತಾರೆ.
ಹ್ಮ್ ಹ್ಮ್. ಅದೇ ಜನ ಬರ್ತಾರೆ.
ಎಲ್ಲ ಇಲ್ಲಿಂದ ದಾಟ್ಕೊಂಡು ಹೋಗ್ಬೇಕು.
ಹ್ಮ್
ಅದಕ್ಕೊಂದು ಪರಿಹಾರ ಇವತ್ತುವರೆಗೂ ಇಲ್ಲ. ರೋಡ್ ಬ್ಲ್ಯಾಕ್ ಮಾಡ್ತೀವಿ ಅಂದರೆ ಕಂಪ್ಲೇಂಟ್ ಕೊಡ್ತಾರೆ,
ಒಂದು ಮೇಲ್ಸೇತುವೆ ಅನ್ನೋದು ಇನ್ನೂ ಕೊಡ್ಲಿಲ್ಲ. ಹ್ಮ್ ಹ್ಮ್ ಹ್ಮ್
ದೌರ್ಜನ್ಯ ಮಾಡಿಸ್ತಾರೆ.
ಪೊಲೀಸವ್ರು ಬಂದು ನೀವು ಯಾಕೆ ಮಾಡಿದೆ ಅಂತ ಎತ್ತಾಕೊಂಡು ಹೋಗ್ತಾರೆ ಹೊರತು ಇವತ್ತುವರೆಗೂ ಅದಕ್ಕೊಂದು ಪರಿಹಾರ ಮಾಡಿಲ್ಲ. ನಾವೇನು ನಮ್ಗೆ ಕೇಳ್ತಿಲ್ಲ, ನಾವು ಬೆಳಗ್ಗೆ ಎದ್ದು ಓಡಾಡ್ತೀವಿ.
ಹ್ಮ್
ಅಪ್ಪಿತಪ್ಪಿ ನೀವೊಂದು ದಿನ ಬಂದು ದೇವಸ್ಥಾನಕ್ಕೆ ಹೋಗ್ಬೇಕು, ನೀವು ಹೋಗ್ಬೇಕು. ಅದರಲ್ಲಿ ಅಡೆ ನಡ್ಕೊಂಡು ಹೋಗ್ಬಾರ್ದು, ನೀವು ಆ ಸ್ಕೈ ವಾಕ್ ಯೂಸ್ ಮಾಡಬೇಕು. ದಯವಿಟ್ಟು ಯಾರಾದರೂ ಅಲ್ಲಿ ಅಧಿಕಾರ ಇರುವಾಗ ನಾವು ಹೆಂಗೆ ಮಾಡ್ತೀವೋ ಜನ ನಮ್ಗೆ ಹಂಗೆ ಮಾಡೋದು. ನಾವು ಅಧಿಕಾರ ಕಳ್ಕೊಂಡ್ಮೇಲೆ ಸಾಮಾನ್ಯ ಮನುಷ್ಯನೇ.
ಹ್ಮ್.
ನಾವೇನು ಇರ್ತೀವೋ ಅಧಿಕಾರದಲ್ಲಿ ಅಷ್ಟರೊಳಗೆ ನಮ್ಮ ಕೈಲಾದಷ್ಟು 70% ಆದರೂ ಒಳ್ಳೆ ಕೆಲಸ ಮಾಡೋದು ಊರುಗಳಿಗೆ ಜನ ಹುಡುಕ ಒಂದು ಓಟ್ ಹಾಕ್ತಾರೆ, ಯಾರೇ ಆಗಲಿ. ಕೇಂದ್ರದಲ್ಲಿ ಮಾತ್ರ BJP ಅವರು ಮೋದಿನೇ ಇರಬೇಕು. ಮೋದಿ ಇರೋವರೆಗೂ ದೇಶ ಭದ್ರವಾಗಿದೆ. ಇವಾಗ 70 ವರ್ಷದಿಂದ ನಾವು 70 ವರ್ಷಕ್ಕೆ ಹುಟ್ಟಿಲ್ಲ, ನಮ್ಮಮ್ಮನ ಈಗ ಕಂಡುಬಿಟ್ಟು ಒಂದು 15-16 ವರ್ಷ ನಾವು ನೋಡಿದ್ದೀವಿ ಏನೇನಾಗಿದೆ ಏನಾಗ್ಬೋದು ಅಂತ.
ಹ್ಮ್
ಈಗ ಒಂದು 5-6 ವರ್ಷದಿಂದ ಒಂದು ಸ್ವಲ್ಪ ಭದ್ರವಾಗಿದ್ದೀವಿ ನಾವು.
ಹ್ಮ್
ಯಾಕೆಂದರೆ ಕಣ್ಣಾರು ಕಂಡಿದ್ದು ನೋಡಬೇಕು, ಎಲ್ಲಿ ಕಲ್ಲು ಹೊಡಿತಿದ್ರು, ಎಲ್ಲಿ ಏನೇನು ಮಾಡ್ತಿದ್ರು ಎಲ್ಲ ಇದೆ.
ಹ್ಮ್
ಇವತ್ತು ಒಂದು ನೆಟ್ಗಿದ್ದೀವಿ ನಾವು. ಯಾಕೆ ಇಲ್ಲಿ ಕುಂತ್ಕೊಂಡು ಇಷ್ಟು ಮಾತಾಡ್ತೀವಿ ಅಂದರೆ ನಮಗೆ ಒಂದು ಭದ್ರ ಇದೆ ಅಂತ. ಇಷ್ಟೊತ್ತು ಮಾತಾಡೋಕ್ಕೂ ಕೆಪಾಸಿಟಿಗೆ ಹೆದರ್ಕೋಬೇಕಾಯ್ತು ನಾವು. ಇವತ್ತು ಇಲ್ಲಿ ಕುಂತ್ಕೊಂಡು ನಾವು ಮಾತಾಡ್ತೀವಿ, ನಮ್ಮ ದೇಶ ಭದ್ರವಾಗಿದೆ, ಸುಭಿಕ್ಷವಾಗಿದೆ.
ಹಾಂ ಹಾಂ.
ಅವ್ರು ಇರಬೇಕು, ಅವ್ರು ಇರೋವರೆಗೂ ತೊಂದರೆ ಇಲ್ಲ. ನಮ್ಮ ದೇಶ ಭದ್ರವಾಗಿ ನಾವಿದ್ದಂಗೆ. ನಮ್ಮ ದೇಶನೇ ಭದ್ರ ಇಲ್ಲ, ನಾವೇನು ಮಾಡೋಣ ಅಲ್ಲಿ ಹೋಗಿ? ಯಾರೋ ಬಂದು ನಾಲ್ಕು ಕಲ್ಲು ಹೊಡೆದ್ರೆ ಮನೆಗೆ ಎತ್ಕೊಂಡು ಹೋಗ್ಬೇಕು ನಾವು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಇನ್ನೇನು ಮಾಡೋಕ್ಕಾಯ್ತದೆ? ನಾವು ಮೊದಲು ನಮ್ಮ ದೇಶ ಸುಭದ್ರವಾಗಿದ್ದರೆ ನಾವು ಅಲ್ಲಿ ಪಾಪ ನಮ್ಮ ಅಣ್ಣ ತಮ್ಮಂದಿರು, ನಾವಂತೂ ಓದಿಲ್ಲ, ಅಲ್ಲಿ ಮಿಲ್ಟ್ರಿಗೆ ಹೋಗಿ ಸೇರ್ಕೊಂಡಿಲ್ಲ.
ಹ್ಮ್.
ಅವ್ರು ಬೆಳಗ್ಗೆ ಎದ್ದು ಕಾಯ್ತಾರೆ, ಅವ್ರು ನಮ್ಮ ತಂದೆ ತಾಯಿ ಇದ್ದಂಗೆ ಅವರು. ಅವರಿದ್ದರೆ ನಾವು
ರೈತ ಹೇಗೋ ಸೈನಿಕನೂ ಹಾಗೆ, ನಮಗೆ ಎರಡೂ ಬೇಕು
ಸೈನಿಕರು ಹಾಗೆ.
ಸೈನಿಕರು ತಂದೆ ತಾಯಿ ಇದ್ದಂಗೆ ಸರ್ ಅವರು.
ಈಗ. ಹೌದು ಹೌದು.
ಅವರು ಬೆಳಗ್ಗೆ ಎದ್ದು ಚಳಿ ಮಳೆ, ಯಾಕೆ ನಾವು ಇವತ್ತು ಒಂದು ಬಿಸಿಲು ಬಂದರೆ ಗರಿ ಹಾಕತ್ತೀವಿ, ಒಂದು ಸೀಟ್ ಹಾಕತ್ತೀವಿ, ಇಲ್ಲಾಂದರೆ ಫ್ಯಾನ್ ಹಾಕೊಂಡು ಮನೇಲಿ ಮನಿಕತ್ತೀವಿ.
ಹ್ಮ್ ಹ್ಮ್.
24 ಅವರ್ಸ್ ಒಬ್ಬ ಬಿಸಿಲಲ್ಲಿ ಕಾಯಬೇಕು ಯೋಧ ಅಂದರೆ ಅವ್ನು ನಮ್ಮ ತಂದೆ ತಾಯಿ ಇದ್ದಂಗೆ ಅವರು. ಅಂಥವ್ರು ಅವರು ದೇಶ ಭದ್ರ, ಅವರು ಕರೆಕ್ಟಾಗಿದ್ದಾರೆ. ಅವರಿಂದ ಮೋದಿ ಅವ್ರಿಗೆ ಸಪೋರ್ಟ್ ಆಗಿದ್ದಾರೆ. ಅವ್ರು ಇರೋವರೆಗೂ ನಮ್ಗೆ ಚಿಂತೆ ಇಲ್ಲ ಸರ್. ದೇಶ BJPನೇ ಬರಲಿ.
ಹೌದು.
ಆಮೇಲೆ ಅವ್ರು ಹೋದ್ಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಮೇಲೆ ಮುಂದಕ್ಕೆ ನೋಡೋಣ. ಈಗ ಗ್ಯಾಸ್ ಲೈನ್ ಮಾಡಿದ್ದಾರೆ ಸರ್ ಬೈಮಳ ಕ್ರಾಸ್ ಹತ್ರ ಸಿಲಿಂಡ್ರದ್ದು.
ಹಾಂ, ಓಕೆ.
ಯಾರೂ ಮಾಡೋ ಪ್ರಾಜೆಕ್ಟ್ ಅಲ್ಲ ಅದು. ಮೋದಿಯವ್ರು ಮಾಡಿದ್ದಾರೆ. ಇದು ಸುತ್ತಮುತ್ತ ಒಂದು 4-5 ಜಿಲ್ಲೆಗೆ ಎಷ್ಟು ಉರ್ತಾರೋ ಅಷ್ಟು ಮಾತ್ರ ಗ್ಯಾಸು ಮ್ಯಾವ್ ಮೀಟ್ರು ಲೆಕ್ಕ ಹಾಕಿದ್ದಾರೆ.
ಹ್ಮ್ ಹ್ಮ್.
ಇವತ್ತವರೆಗೂ ಯಾರೂ ಮಾಡಿಲ್ಲ. ಯಾರು ನಮಗೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂಥವ್ರಿಗೆ ನಾವು ಓಟ್ ಹಾಕೋಣ. ಯಾಕೆಂದರೆ ಯಾರೂ ಹಾಕ್ತಾ ನಾವು ಮಾಡ್ತೀವಿ, ನಮ್ಮ ಅಪ್ಪ ಹುಟ್ಟಿದ್ದು ಅದರಲ್ಲೇ, ನಮ್ಮವ್ವ ಹುಟ್ಟಿದ್ದು ಅದರಲ್ಲೇ, ನಮ್ಮ ತಾತ ಹುಟ್ಟಿದ್ದು ಅದರಲ್ಲೇ ಅಂದ್ಬಿಟ್ರೆ ಇವತ್ತು ದೇಶ ಉದ್ಧಾರ ಆಗಲ್ಲ. ಯಾರೇ ಡೆವಲಪ್ಮೆಂಟ್ ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿದಾಗ ದೇಶ ಅಭಿವೃದ್ಧಿ ಆಯ್ತದ ಹೊರತು ನಮ್ಮ ಅಪ್ಪ ಆಗ್ತಿದ್ದ, ನಮ್ಮ ತಾತ ಆಗ್ತಿದ್ದ, ನಮ್ಮ ಅವ್ವ ಆಗ್ತಿದ್ಲು, ಈಗ ನಾನು ಹಾಕ್ಬಿಡ್ತೀನಿ ಅಂದರೆ ನಾನು ಅಲ್ಲೇ ಇರ್ತೀನಿ, ಎಲ್ಲಿ ನಮ್ಮಲ್ಲೇ ಇರ್ತೀನಿ, ಮುಂದಕ್ಕೆ ಬರೋಲ್ಲ.
ಹೌದು. ಹ್ಮ್
ಯಾರು ಅಭಿವೃದ್ಧಿ ಮಾಡ್ತಾರೋ ಅಭಿವೃದ್ಧಿ ಪರ ಇರಬೇಕು.
ಹ್ಮ್.
ಪಕ್ಷ ಯಾವ್ದಾರು ಆಗಲಿ ಅಭಿವೃದ್ಧಿ ಪರ ಇರಬೇಕು ಹೊರತು ನಮ್ಮ ಅಪ್ಪಂದು ನಮ್ಮ ತಾತಂದು ಮುತ್ತಾತಂದು ಈಗ ಯಾರೂ ಒಪ್ಪಲ್ಲ. ಯಾಕೆಂದರೆ ಪ್ರತಿಯೊಬ್ಬನೂ ಇವತ್ತು
ಈಗ ಮೆಟ್ರೋ ಆಯಿತು ಸರ್. ಹೌದು
ಡೆವಲಪ್ಮೆಂಟ್ ಆಗಿದ್ದಾರೆ, ಅಭಿವೃದ್ಧಿ ಪರ ಇರೋಣ.
ಸರ್,
ಪುನೀತ್ ರಾಜ್ಕುಮಾರ್ನ ಇವತ್ತು ಕನ್ನಡಿಗರು ಆರಾಧ್ಯ ದೈವ ಅಂತ ಪೂಜಿಸ್ತವ್ರೆ. ಮನೆ ಮನೆಯಲ್ಲಿ ಒಂದು ಫೋಟೋಕ್ಕೆ ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ ಅವ್ರು ಮಾಡಿದ ಕಾರ್ಯಕ್ರಮ ಇತ್ತಲ್ಲ, ಅದು ಇವತ್ತಿಗೂ ಇನ್ನು 20 ನಾವು ಸಾಯೋವರೆಗೂ ಮರೆಯುವಂಥದ್ದಲ್ಲ.
ಅವ್ರು ಮಾಡಿರೋ ಕೆಲಸಕ್ಕೆ. ಹೌದು.
ಯಾವುದೇ ಸರ್ಕಾರ ಯಾವುದೇ ಬಂದರೂ ಆ ಥರ ಕೆಲಸ ಮಾಡಿದಾಗ ಅವ್ರ ಹೃದಯದಲ್ಲಿ ಇರ್ತಾರೆ.
ಹೌದು.
ಅಲ್ಲ, ನಮ್ಮ ತಾತ ನಮ್ಮ ಅಪ್ಪ ನಮ್ಮವ್ವ ಅಂತ ಹೋದರೆ ನಾವು ಇವತ್ತು ಈ ಡಾಕ್ಟ್ರು, ಇಂಜಿನಿಯರ್ಸು ಎಲ್ಲ ಚೈನಾ, ಜಪಾನು, ಆಮೇಲೆ ಅಮೇರಿಕಾ, ಹಾಂಗ್ಕಾಂಗು, ಇದಕ್ಕೋಗೋರು, ದುಬೈಗೆ ಹೋಗೋರು.
ಹ್ಮ್.
ಇವತ್ತೆಲ್ಲ ಬಂದು ಭಾರತದಲ್ಲಿ ನಾವು ಮಾಡ್ತೀವಿ ಅಂತಾರೆ. ಯಾಕೆ ಅಂದರೆ ಇವತ್ತು ಭಾರತ ಅಷ್ಟೊಂದು ಸುಭದ್ರವಾಗಿದೆ, ಅಷ್ಟೇ ಸ್ಯಾಲ್ರಿ ಬರ್ತಾಯಿದೆ. ಅವ್ರನ್ನೆಲ್ಲ ನಾವು ಇನ್ನೊಂದು 10-12 ವರ್ಷದಲ್ಲಿ ಮೀರಿಸ್ತೀವಿ. ನಮ್ಮದೇನು ನಮ್ಮ ಭಾರತ ಏನು ಹಿಂಗಿಲ್ಲ, ಇನ್ನು 10-12 ವರ್ಷದಲ್ಲಿ ಅವ್ರನ್ನೆಲ್ಲ ಮೀರಿಸಿ ಆ ದೊಡ್ಡಣ್ಣನಿಗಿಂತ ದೊಡ್ಡಣ್ಣ ನಾವು ಆಯ್ತೀವಿ.
ಹೌದು.
ಈ ರಾಜ್ಯದಲ್ಲಿ ಇದೇ ಸರ್ಕಾರ ಇದ್ರೆ
ಏನು ಅಂದರೆ ನಾವು ತಾಳ್ಮೆ ಇದ್ದೀವಿ ಅಷ್ಟೇ. ನಮ್ಮದೇನು ಅಂದರೆ ಒಂದು ಸ್ವಲ್ಪ ಸರ್ವ ಜನ ಸುಖೀ ಭವಂತು ಅಂತ ಬಂದವ್ರಿಗೆಲ್ಲ ಅನ್ನ ಹಾಕೊಂಡಿದ್ದೀವಿ ಹೊರ್ತು ನಾವು
ಏನ್ ಸರ್,
ಹೌದು.
ಯಾರಿಗೂ ಒಂದು ಇದು ಮಾಡ್ತಿಲ್ಲ. ಅವರಲ್ಲಿ ಇದು ಇದು ಏನು ಬೇರೆ ಕಂಟ್ರಿಲೆಲ್ಲ ನಮ್ಮ ಕಂಟ್ರೀಲಿ ಬೆಳಿಬೇಕು, ನಮ್ಮ ಕಂಟ್ರೀಲಿ ನಾವು ಎಲ್ಲರನ್ನೂ ಸ್ವಾಗತಿಸ್ತಾ ಇದ್ದೀವಿ.
ಎಲ್ಲರನ್ನೂ ಸ್ವಾಗತಿಸ್ತೀವಿ, ಎಲ್ಲರೂ ಬೆಳೆಸ್ತೀವಿ.
ಇವತ್ತು ಎಲ್ಲರನ್ನೂ ಬೆಳೆಸ್ತೀವಿ, ನಾವು ಬೆಳೀತಾ ಇದ್ದೀವಿ. ಮುಂದೆ ನಮ್ಮ ಕಂಟ್ರಿ ದೊಡ್ಡಣ್ಣಗಿಂತ ಜೋರಾಗಿ ನಾವು ಇರ್ತೀವಿ. ಟೀ ಭಾಗ್ಯ ಪಟ್ಟಿ ಭಾಗ್ಯದ ಬದಲು ಕನ್ನಡ ಎಲ್ಲ ಕಚೇರಿಗಳಲ್ಲೂ, ಆಮೇಲೆ ಕನ್ನಡ ಎಲ್ಲ ಫ್ಯಾಕ್ಟ್ರಿಗಳಲ್ಲೂ 80% ಕನ್ನಡಿಗರು ಮೀಸಲಿಕ್ಬಿಟ್ರೆ ಇವ್ರು ಭಾಗ್ಯ ಕೊಡೋದು ಬೇಡ, ನಾವೇ ಅವ್ರಿಗೆ ಭಾಗ್ಯ ಕೊಡ್ತೀವಿ.
ಒಳ್ಳೆ ಮಾತಾಡಿದ್ರಿ.
ಯಾಕೆಂದರೆ ಇವತ್ತು IT BTಲಿ ಎಲ್ಲಿಂದನೋ ಬಂದು ತುಂಬ್ಕೊಂಡು ಅವ್ರಿಗೆ 1-1.5 ಲಕ್ಷ ಸ್ಯಾಲ್ರಿ ಕೊಡ್ತಾರೆ. ನಮ್ಮವ್ರಿಗೆ ಹೌಸ್ ಕೀಪಿಂಗ್ ಕೆಲಸ, ಈ ಟೀ ತಗೊಂಡೋಗಿ ಕೊಡೋ ಕೆಲಸ, ಅವ್ನು BA ಓದಿ ಟೀ ಕೊಡೋಂಗೆ ಆಗ್ಬಿಟ್ಟಿದೆ. ಯಾಕೆ ನಮ್ಮ ಕನ್ನಡದವರು, ಯಾಕೆ ಕನ್ನಡ ಅಷ್ಟೊಂದು ತಾಸ್ಕಾರ ಮನೋಭಾವಕ್ಕೆ IT BT
ಹೌದು. ಹ್ಮ್. ಹಾ.
ಈಗ
ಅಲ್ಲ, ಸೆಕ್ಯೂರಿಟಿ ಕೊಡ್ರಿ,
ತಂದಿಕ್ಕಿದ್ದಾರೆ.
ಹೌದು,
ನಾವು ಬೇರೆಯವ್ರನ್ನ ತಳ್ಳೋದ್ ಬೇಡ.
ನಾವು ತಳ್ಳೋದು ಬೇಡ ಸರ್, 80% ನಮ್ದೇನಿದೋ ನಮ್ಗೆ ಕೊಟ್ಬಿಡಿ.
ತಳ್ಳೋದು. ಹೌದು ಹೌದು ಹೌದು, ಸೆಕ್ಯೂರಿಟಿ ಕೊಡ್ರಿ. ಹ್ಮ್.
ನೀವು ಬರಬೇಕಾದ್ರೆ ಏನಂತ ಅಗ್ರಿಮೆಂಟ್ ಮಾಡಿಸ್ಕೊತೀರಾ?
ಹ್ಮ್.
IT BTಯಲ್ಲಿ ಇನ್ನೊಂದು ಫ್ಯಾಕ್ಟ್ರಿಯಲ್ಲಿ ಏನಂತ ಮಾಡ್ಕೊತೀರಾ? ಲೋಕಲಲ್ಲಿ ಕೆಲಸ ಕೊಡ್ತೀವಿ ಅಂತ ಕೆಲಸ ಕೊಡಿ. ಅವನೇನಾದರೂ ತಪ್ಪು ಮಾಡ್ತಾನಾ?
ಹೌದು.
ಅವನು ಫ್ಯಾಕ್ಟ್ರಿಗೆ ಏನಾದರೂ ಮಾಡಬಾರ್ದು ಮಾಡಿದಾಗ ನೀವು ಸಸ್ಪೆಂಡ್ ಮಾಡೋ ಅಧಿಕಾರ ಇತ್ತು, ಅದು ಮಾಡಿ.
ಹೌದು.
ಅದು ಬಿಟ್ಟು ನೀವು ಲೋಕಲಲ್ಲೆಲ್ಲ ಮಾಡ್ಬಿಡ್ತಾರೆ. ಲೋಕಲಲ್ಲಿ ಯಾರೂ ಮಾಡಲ್ಲ ಸರ್. ಎಲ್ಲ ಮನೇಲಿ ಅವ್ರ ಫ್ಯಾಮಿಲಿ ಇರ್ತದೆ, ಫ್ಯಾಮಿಲಿ ಸಾಕಬೇಕು ಅಂತ ಒಂದು ಭದ್ರತೆ ಇರ್ತದೆ, ಮಾಡ್ತಾರೆ. ದಯವಿಟ್ಟು ಈ ಬಿಟ್ಟಿ ಭಾಗ್ಯ ನಿಲ್ಲಿಸ್ಬಿಡಿ. ಈ 80% ಕೊಟ್ಬಿಟ್ರೆ ಎಲ್ಲ ಕಚೇರಿಗಳಲ್ಲೂ, ಎಲ್ಲ ಆಫೀಸ್ಗಳಲ್ಲೂ, ಆಮೇಲೆ ಎಲ್ಲ ಫ್ಯಾಕ್ಟ್ರಿಗಳಲ್ಲೂ ಕೊಟ್ಬಿಟ್ರೆ ನಾವೇ ಅವ್ರಿಗೆ ಭಾಗ್ಯ ಕೊಡ್ತೀವಿ. ಈಗ ಹಾಗಾಗಿದೆ ಸರ್.
ಕಷ್ಟ ಇದೆ ಬಿಡಿ ಸರ್, ಇದು ಮತ್ತೊಮ್ಮೆ ಬೈ ಸರ್ ಅಷ್ಟೇ.
ಒಬ್ಬ ಮನುಷ್ಯ ಕನ್ನಡಿಗರು, ಈಗ ಕನ್ನಡಿಗರು ಹೆಂಗಿದ್ದಾರೆ ಅಂದರೆ, ಯಾರೋ 10 ಜನ ಬರ್ತಿದ್ರೆ
ಅಷ್ಟೆ. ಹಾಂ. ಹಾಂ.
ಇಲ್ಲ ಬಿಡ್ರಿ, ಅವ್ರ ಅಂತರದ ಏನು ಹೇಳ್ತಾರೆ ಮಾತಾಡಲಿ, ಅದ್ರಲ್ಲಿ ಏನಿಲ್ಲ.
ಕರೆದು ಊಟ ಹಾಕ್ತೀವಿ. ಏನು ಊಟ ಹಾಕ್ತೀವಿ ನಾವು? ನಮ್ಮ ಹತ್ರ ಇದ್ದರೆ ನಾವು 10 ಜನಕ್ಕೆ ಊಟ ಹಾಕ್ತೀವಿ ಸರ್. ಯಾರು ರೋಡಲ್ಲಿ ಹೋಯ್ತದೆ, ಯಾರಾದರೂ ನಡ್ಕೊಂಡು ಹೋಯ್ತಾರೆ, ಬಾರಣ್ಣ ಒಂದು ಬಂದು ತಿನ್ನು, ಒಂದು ಟೀ ಕುಡ್ದು ಅಂತೀವಿ. ಕನ್ನಡಿಗರೆಲ್ಲ ಸ್ವಾಭಿಮಾನ ಇದೆ, ನಮ್ಮ ದೇಶದಲ್ಲಿ ಸ್ವಾಭಿಮಾನ ಇದೆ. ನಮ್ಮ ಸ್ವಾಭಿಮಾನ ಬರಬೇಕು ಅಂದರೆ ಆಯಾ ರಾಜ್ಯಗಳಲ್ಲಿ ಏನು ಅವ್ರಿಗೆ ಪರ್ಸೆಂಟೇಜ್ ಇರ್ತವೆ ಫ್ಯಾಕ್ಟ್ರಿಗಳಿಗೆ, ಅಷ್ಟು ಕೊಡೋವಂಥದ್ದು ಸರ್ಕಾರಗಳು ಯಾವುದೇ ಒಂದು ಸರ್ಕಾರ ಆದರೂ ಮಾಡಿಬಿಟ್ರೆ ಇವತ್ತು ನಮ್ಮದು ಎಲ್ಲ ರಾಜ್ಯಗಳು ರಾಮರಾಜ್ಯ ಆಯ್ತವೆ.